ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ಆಫ್ಕೋರ್ಸ್ ಇವತ್ತಿನ ವೀಡಿಯೋದಲ್ಲಿ ಮಾತಾಡ್ತಿರೋ ನಮ್ಮ RCB squad ಯಾವ ರೀತಿ ಇದೆ 2025ನ IPLಗೆ. ಇನ್ನೇನು ಕೆಲವೇ ಒಂದು 2ರಿಂದ 3 ದಿನದಲ್ಲಿ ನಮ್ಮ RCB ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತದೆ. ಅದರಲ್ಲೂ IPL start ಆಗ್ತಿರೋದ್ರಿಂದ RCB squad analysis ನೋಡೋಣ, ಯಾವ ರೀತಿ ನಮ್ಮ RCB ಎಲ್ಲಿ ಸ್ಟ್ರೆಂತ್ ಇದೆ, ಎಲ್ಲಿ ವೀಕ್ ಇದೆ ಅನ್ನೋದನ್ನು. ಅಂದರೆ ಟಾಪ್ ಆರ್ಡ್ರಿಂದ ಬರ್ತಾ ಇದ್ದರೆ ಒಂದೇ ಒಂದು ಕಡೆಯಲ್ಲಿ ಮಾತ್ರ ವೀಕ್ ಅಷ್ಟೇ ಬಿಟ್ಟರೆ ಮತ್ತು ಎಲ್ಲ ಕಡೆ pin to pin best of the best squad ನಮ್ಮ RCB ಇದೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ರೀತಿ ಇದೆ ಅನ್ನೋದನ್ನು ನಾನು ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತೀವಿ ಹೊಸಬರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲೇದಾಗಿ ಬರೋದಾದರೆ ಕೆಳಗೆ ಬಾಟಮ್ ಆಫ್ the ಟೇಬಲಿಂದ ಹೋಗ್ತಾ ಇರೋದಾದರೆ ಎಸ್, ಮೊದಲದಾಗಿ ತೆಗೆದುಕೊಳ್ಳೋದಾದರೆ ಓವರ್ಸೀಸ್ ಆಗಿರುವಂಥ ಲುಂಗಿ ಎಂಗಿಡಿ ಅವರು. ಎಸ್, ಲುಂಗಿ ಎಂಗಿಡಿ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ. ಸೌತ್ ಆಫ್ರಿಕಾದ ಮೇನ್ ಪೇಸರ್ ಆಗಿ ಇಟ್ಕೊಂಡು ಒಳ್ಳೆ ಸ್ಲೋ ರನ್ ಲೆಗ್ ಕಟರ್ಸ್ಗಳನ್ನು ಇಟ್ಕೊಂಡಿರುವಂಥ ಬೌಲರ್ ಆಗಿರೋದ್ರಿಂದ ನಮ್ಮ RCB ಇವ್ರನ್ನ ಕೊನೆಯ ಅನ್ಸೋಲ್ಡ್ಕ್ಕಿಂತ ಮೊದಲೇದಾಗಿ ಇವ್ರನ್ನ ತೆಗೆದುಕೊಂಡಿದೆ, ಕೊನೆಯಲ್ಲಿ ಇವ್ರನ್ನ ಪರ್ಚೇಸ್ ಮಾಡಿದೆ ಅಂತಲೇ ಹೇಳ್ಬೋದು ನಮ್ಮ RCB Lungi Ngidi ಅವ್ರನ್ನ. ಇವರು ಓವರ್ಸೀಸ್ ಆಗಿರೋದ್ರಿಂದ ನನ್ನ ಪ್ರಕಾರ ಓವರ್ಸೀಸಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಒಂಥರ ಫುಲ್ಫಿಲ್ ಆಗಿ ನಮ್ಮ RCB playing 11 ಕೂಡ ನಾ ಹೇಳಿರೋ ಹಾಗೇನೆ ಇವ್ರಿಗೊಂಥರ ಎಕ್ಸ್ಟ್ರಾ ಏನಾದರೂ ಎಡಿಷ್ನಲ್ ಸೆಟ್ಟಿಂಗ್ ಆದರೆ ಮಾತ್ರ ಇವರು ಚಾನ್ಸಸ್ ಕ್ರಿಯೇಟ್ ಆಗುವ ಸಾಧ್ಯತೆ ಇದೆ. ನನ್ನ ಪ್ರಕಾರ ಇವ್ರಿಗೆಲ್ಲ ಚಾನ್ಸಸ್ ಕ್ರಿಯೇಟ್ ಆಗುವುದು ಸಿಕ್ಕಾಪಟ್ಟೆ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಪೇಸ್ ಅಟ್ಯಾಕಲ್ಲಂತೂ ನಮ್ಮ RCB ಮಸ್ತಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಪೇಸ್ ಅಟ್ಯಾಕಲ್ಲೇ ನುವಾನೋ ತುಷಾರ್ ಅವರು. ಎಸ್, ನುವಾನೋ ತುಷಾರ್ ಅವರು ಕೂಡ ಒಳ್ಳೆ ಜೂನಿಯರ್ ಮಲಿಂಗ್ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಇವ್ರಿಗೆ 100%ಅಲ್ಲಿ ಒಂದು 75% ಅಷ್ಟು ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಬೌಲಿಂಗ್ ಡಿಪಾರ್ಟ್ಮೆಂಟ್. ನಮ್ಮ RCB 11ಗೆ ಸೂಟೇಬಲ್ ಆಗಿ ಆಟ ಆಡ್ತಾರೆ ಅಂತ ನುವಾನೋ ತುಷಾರ್ ಅವರು ನನ್ನ ಪ್ರಕಾರ 100% ಅನ್ನಿಸ್ತಾ ಇದೆ. ಆ ರೀತಿ ಒಳ್ಳೆ ಪೇಸರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಇವರ ಪೇಸ್ ಅಟ್ಯಾಕಲ್ಲೇ ಎಲ್ಲ ಬ್ಯಾಟರ್ಸ್ಗಳಿಗೆ ಕೆಳಗಡೆ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಇವ್ರನ್ನ ಎದುರಿಸೋದು ಸಿಕ್ಕಾಪಟ್ಟೆ ಕಷ್ಟ. ನುವಾನೋ ತುಷಾರ್ ಅವರು ಅಷ್ಟು ಬೌಲಿಂಗ್ ಅಟ್ಯಾಕಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಶ್ರೀಲಂಕಾದ ಮೇನ್ ಬೌಲರು ಇವರು. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಎಸ್, ರೋಮಿಯೋ ಶೆಫರ್ಡ್. ಎಸ್, ರೋಮಿಯೋ ಶೆಫರ್ಡ್ ಅವರು ಕೂಡ ವೆಸ್ಟ್ ಇಂಡೀಸ್ನ ದೈತ್ಯ ಆಲ್ರೌಂಡರ್. ಇವರು ಆಲ್ರೌಂಡರ್ ಪಟ್ಟಿಗೆ ಹೋಗ್ತಾರೆ, ಆದರೂ ಕೂಡ ಪೇಸ್ ಅಟ್ಯಾಕು ಕೂಡ ಇವ್ರದ್ದು ಒಳ್ಳೇದಿದೆ. ರೋಮಿಯೋ ಶೆಫರ್ಡ್ ಅವ್ರದ್ದು ಒಂಥರ ಡೆತ್ ಓವರಲ್ಲಿ ಮೇನ್ ಬೌಲರ್ ಆಗಿ ಇವ್ರನ್ನ ಹೋದ ಬಾರಿ MI ಯಾವ ರೀತಿ ಯುಟಿಲೈಸ್ ಮಾಡ್ಕೊಂಡಿತ್ತು, ಅದೇ ಬಾರಿ ನಮ್ಮ RCB ಕೂಡ ಈ ಬಾರಿ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಸ್ವಿಂಗ್ ಕಿಂಗ್ ಆಗಿರುವಂಥ ಭುವನೇಶ್ವರ್ ಕುಮಾರ್ ಅವರು, ಇದೆಲ್ಲ ನಾ ಪೇಸ್ ಅಟ್ಯಾಕ್ ಬಗ್ಗೆನೇ ಹೇಳ್ತಿರೋದು. ಭುವನೇಶ್ವರ್ ಕುಮಾರ್ ಅವರು ಕೂಡ ಒಳ್ಳೆ ಸ್ವಿಂಗ್ ಸೀಮ್ ಡೆತ್ ಓವರು ಮೊದಲೇದಾಗಿ ಪವರ್ ಪ್ಲೇಲಂತೂ ತಿಂದು ಬಿಡ್ತಾರೆ ಸ್ವಿಂಗ್ ಅನ್ಸೋದೆಲ್ಲ ಇದ್ರಂತೂ ಪಿಚ್ಚಸ್ಗಳಲ್ಲಿ ಸಿಕ್ಕಾಪಟ್ಟೆ ಇವ್ರ ಮೇಲೆ ಸ್ಟ್ರಗಲ್ ಅಂತೂ ಬ್ಯಾಟರ್ಸ್ಗಳು ಪಡೋದಂತ ಹೌದು ಭುವನೇಶ್ವರ್ ಕುಮಾರ್ ಮೇಲೆ. ಆ ರೀತಿ ಒಳ್ಳೆ knuckle ball, slower, leg cutter, off cutter, yorker ಎಲ್ಲ ಇರೋದ್ರಿಂದ ಸ್ವಿಂಗಲ್ಲಂತೂ ಮತ್ತೆ ಕೇಳೋದೇ ಬೇಡ, ಆ ರೀತಿ ಸ್ವಿಂಗ್ ಆಗುತ್ತೆ ಇವ್ರ ಬಾಲು ಭುವನೇಶ್ವರ್ ಕುಮಾರ್ದು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಮತ್ತೊಬ್ಬ ಓವರ್ಸೀಸ್ ಆಗಿರುವಂಥ ಜಾಶ್ ಹೆಸಲ್ ವುಡ್ ಅವರು. ಎಸ್, ಜಾಶ್ ಹೆಸಲ್ ವುಡ್ ಅವರು ಅಂತೂ ಶ್ಯೂರ್ಲಿ ಪ್ಲೇಯಿಂಗ್ 11ನಲ್ಲಿ ಇರುವಂಥ ಬೌಲರು. ಅದರಲ್ಲಂತೂ ಇವ್ರದಂತೂ ಎಕಾನಮಿಕ್ ಅಂತೂ ಸಿಕ್ಕಾಪಟ್ಟೆ ಎಕಾನಮಿಕಲ್ ಬೌಲರ್ ಜಾಶ್ ಹೆಸಲ್ ವುಡ್ ಅವರು. ಹೋದ RCBಲಂತೂ ಯಾವ ರೀತಿ ಇವರು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು.
ಎಕಾನಮಿಕಲ್ ಅಂದರೆ ಹೇಳುವಾಗೇ ಇಲ್ಲ, ಆ ರೀತಿ T20ಲಿ ಎಕಾನಮಿಕಲ್ ಬೌಲರು ಜೋಶ್ ಹೇಜಲ್ವುಡ್ ಅವರು. Power play, middle over, death over ಎಲ್ಲ ಕೊಟ್ಟರು ಕೂಡ ಎಕಾನಮಿಕಲ್ ಆಗಿ ಒಂದು ಸಿಕ್ಸಸ್ನು ಕೂಡ ಕೊಡೋದಕ್ಕೂ ಮೇಲೆ ಕೆಳಗೆ, ಆ ರೀತಿ ಒಳ್ಳೆ ಬೌಲರ್ ಜೋಶ್ ಹೇಜಲ್ವುಡ್ ಅವರು. ನಮ್ಮ RCB ಅವ್ರನ್ನ ಎಲ್ಲೇ ಬೇಕಾದ್ರೂ ಯೂಟಿಲೈಸ್ ಮಾಡ್ಕೊಳ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಯಶ್ ದಯಾಲ್ ಅವರು. ಇದು ಕೊನೆಯ ಪೇಸ್ ಅಟ್ಯಾಕ್ ನಮ್ಮ RCBದು. ಪೇಸ್ ಅಟ್ಯಾಕಲ್ಲಿ ಮಾತಾಡುವಾಗೆಲ್ಲ ಯಶ್ ದಯಾಲ್ ಅವರು ಲೆಫ್ಟ್ ಆರ್ಮರು, ಇವ್ರ ಬಗ್ಗೆ ಅಂತೂ ಮಾತಾಡುವಾಗೆಲ್ಲ ಇನ್ಕ್ರೆಡಿಬಲ್ ಸೀಸನ್ ಹೋದ ಬಾರಿ ಇವರಿಂದ ಎಕ್ಸ್ಪೆಕ್ಟೇಷನ್ ನಮ್ಮ RCB ಮಾಡಿತ್ತು, ಅದಕ್ಕಾಗಿ ರಿಟರ್ನ್ ಕೂಡ ಮಾಡಿತ್ತು. ಅದ್ಭುತವಾದ ಪೇಸ್ ಅಟ್ಯಾಕ್ ನಮ್ಮ RCBದಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಆಲ್ರೌಂಡರ್ಸ್ಗಳ ಪಟ್ಟಿಗೆ ಬಂದರೆ ಎಸ್ ಮೊದಲಿಂದ ತೆಗೆದುಕೊಳ್ಳೋದಾದರೆ ಸ್ವಸ್ತಿಕ್ ಚಿಕ್ಕರ್ ಅವರಿದ್ದಾರೆ. ಸ್ವಸ್ತಿಕ್ ಚಿಕ್ಕರ್ ಅವರು ಕೂಡ ಒಳ್ಳೆ ಆಲ್ರೌಂಡರ್. ಇವರು ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ತಂದು ಕೊಡ್ತಾರೆ. ಸ್ಪಿನ್ನಿಯರು ಆಗಿರೋದ್ರಿಂದ ಸ್ಪಿನ್ನಿಂಗಲ್ಲಿ ಬ್ಯಾಟಿಂಗಲ್ಲಿ ಮೇನ್ ಆಗಿ ಎಲ್ಲೇ ಟಾಪ್ ಆರ್ಡ್ರಲ್ಲಿ ಎಲ್ಲೇ ಕೊಟ್ಟರು ಕೂಡ ಒಳ್ಳೆಯದಾಗಿ ಫಿನಿಶ್ ಮಾಡ್ತಾರೆ. ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸಸ್ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ ನನಗೆ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಎಸ್ ಓವರ್ಸೀಸ್ ಆಗಿರುವಂಥ ಜೋಕೋ ಬೆತ್ತಲ್ ಅವರು. ಜೋಕೋ ಬೆತ್ತಲ್ ಅವ್ರಿಗೂ ನನ್ನ ಪ್ರಕಾರ ಈ ನುವಾನು ತುಷಾರ್ ಅವ್ರ ಥರನೇ ಒಂದು 75 to 80% ನನ್ನ ಪ್ರಕಾರ ಇಡಬಹುದು. ಜೋಕೋ ಬೆತ್ತಲ್ ಅವ್ರಿಗೂ ಕೂಡ ಒಳ್ಳೆ ಸ್ಪಿನ್ನರ್. ಮೇನ್ ಆಗಿ ಏನಾದರೂ ಇಂಜುರೀಸ್ಗಳಾದರೆ ಓವರ್ಸೀಸ್ ನಮ್ಮ RCB top ಆರ್ಡ್ರಲ್ಲಿ ಇವ್ರಿಗೆ ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗೋ ಸಾಧ್ಯತೆ ಇದೆ ಜೋಕೋ ಬೆತ್ತಲ್ ಅವ್ರಿಗೆ. ಒಟ್ಟು ಇಲ್ಲದೇ ಇದ್ದರೆ ಸಿಕ್ಕಾಪಟ್ಟೆ ಕಡಿಮೆ, ಅಷ್ಟೊಂದು ಚಾನ್ಸಸ್ ಕ್ರಿಯೇಟ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಎಸ್ ನಮ್ಮ ಇಂಡಿಯಾದ ನಮ್ಮ ಕರ್ನಾಟಕದ ಮನೋಜ್ ಭಾಂಡಗೆ ಅವರು ಒಳ್ಳೆ ಪೇಸರ್. ಮಿಡ್ಲ್ ಓವರ್ಸಲ್ಲಿ ಒಳ್ಳೆ ಏನಾದರೂ ಒಂದು 2ರಿಂದ 3 ಓವರ್ ಹಾಕೋಕಾದರೂ ಹಾಕ್ತಾರೆ ಇವರು. ಮೇನ್ ಆಗಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ RCB ಗ್ರೌಂಡಲ್ಲಂತೂ ಚಿಂದಿ ಉಡಾಯಿಸ್ತಾರೆ ಬ್ಯಾಟಿಂಗಲ್ಲಿ. ಅಷ್ಟು best of the best performance Manoj Bhandage ಅವರಿಂದ ಇದೆ. ಮತ್ತು ಒಳ್ಳೆ ಹಿಟ್ಟರ್ ಕೂಡ, ಎಲ್ಲೇ ಕೂಡ ಫಿನಿಶಿಂಗ್ ಟಚ್ ಎಲ್ಲೇ ಕೊಟ್ಟರು ಕೂಡ ಒಳ್ಳೆದಾಗಿ ನಿಭಾಯಿಸ್ತಾರೆ. 100% ನಂಗಂತೂ ಭರವಸೆ ಇದೆ. ಯಾವ ರೀತಿ ಮಹಾರಾಜ ಟ್ರೋಫಿಲಿ ಇವರು ನಿಭಾಯಿಸಿರೋದನ್ನು ನೋಡ್ತಾ ಇದ್ದಾರೆ, ಇಲ್ಲಂತೂ ಬೆಸ್ಟ್ ಆಫ್ the best ಇವರು ಇನ್ನಿಂಗ್ಸ್ನ ಆಟ ಆಡ್ತಾರೆ ಅನ್ನಿಸ್ತಾ ಇದೆ ಮನೋಜ್ ಭಾಂಡಗೆ ಅವರು. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದು ರೊಮಾರಿಯೋ ಶೆಫರ್ಡ್ ಬಗ್ಗೆ ಹೇಳಿದ್ದೇನೆ. ಟಿಮ್ ಡೇವಿಡ್ ಅವರು, ಎಸ್ ಟಿಮ್ ಡೇವಿಡ್ ಅವರು ಕೂಡ ಒಂದು ಒಳ್ಳೆ ಸ್ಪಿನ್ನರ್ ಮತ್ತು ಒಳ್ಳೆ ಫಿನಿಶಿಂಗ್ ಟಚ್ನ ಕೊಡುವಂಥ ಬ್ಯಾಟರು. ಇವ್ರ ಬಗ್ಗೆನೂ ಹೇಳಬೇಕಾಗಿಲ್ಲ. ಅದೇ ರೀತಿಯಾಗಿ ಸ್ವಪ್ನಿಲ್ ಸಿಂಗ್ ಅವ್ರ ಬಗ್ಗೆ ಹೇಳೋದಾದರೆ ಸ್ವಪ್ನಿಲ್ ಸಿಂಗ್ ಅವರು ಕೂಡ ಹೋದ ಬಾರಿಯ ಲಕ್ಕಿ ಚಾರ್ಮ್ ಅಂತಲೇ ಹೇಳ್ಬೋದು ನಮ್ಮ RCB ಟೀಮ್ದು ಸ್ವಪ್ನಿಲ್ ಸಿಂಗ್ ಅವರು. ಅವ್ರು ಬಂದಾಗಿಂದ ನಮ್ಮ RCB ಧೂಮ್ ಧಾಮ್ ಆಗಿ ಎಲ್ಲ ಮ್ಯಾಚಸ್ಗಳನ್ನು ಕಂಟಿನ್ಯೂಸ್ ಆಗಿ ವಿನ್ ಆಗ್ತಾ ಹೋಗಿರೋದು, ಸ್ಟ್ರೀಕ್ನ ಮೇಂಟೈನ್ ಮಾಡಿರೋದು ನಮ್ಮ RCB team. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದರೆ ಎಸ್ ಸುಯಶ್ ಶರ್ಮಾ ಅವರು. ಇವರು ಕೂಡ ಆಲ್ರೌಂಡರ್ ಕೂಡ ಹೌದು, ಒಂಥರ ಬ್ಯಾಟಿಂಗ್ ಕಡೆನೂ ಆಟ ಆಡ್ತಾರೆ, ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕೊಡೋದು ಒಂಥರ ಜೆನ್ಯೂನ್ ಸ್ಪಿನ್ನರ್ ಆಗಿ ಇಟ್ಟುಕೊಳ್ಬೋದು. ನಮ್ಮ RCB ಒಂದೇ ಮೇನ್ ಏನಪ್ಪ ಅಂತ ಹೇಳಿದ್ರೆ ಸ್ಪಿನ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ವೀಕ್ ಇದೆ. ಸುಯಶ್ ಶರ್ಮಾ ಒಬ್ಬರನ್ನ ಬಿಟ್ಟರೆ ಮೇನ್ ಸ್ಪಿನ್ನರ್ ಆಗಿ ಯಾರೂ ಇಲ್ಲ ಅವ್ರ ಜೊತೆಗೆ ಸಾಥ್ ಕೊಡಲಿಕ್ಕೆ. ಹೌದು, ಕೃಣಾಲ್ ಪಾಂಡ್ಯ ಅವರೆಲ್ಲ ಇದ್ದಾರೆ, ಆದರೂ ಕೂಡ ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ. ಇವ್ರ ಥರ ಮೇನ್ ಸ್ಪಿನ್ನರ್ ಅಲ್ಲ, ಚಹಲ್, ರಶೀದ್ ಖಾನ್ ಅಂತ ಮೇನ್ ಆಯಾ ಟೀಮಲ್ಲಿ ಇರುವಂಥ ಮೇನ್ ಸ್ಪಿನ್ನರ್ ಅಲ್ಲ ಇವರು. ಸುಯಶ್ ಶರ್ಮಾ ಅವ್ರ ಮೇಲೆ ಯಂಗ್ ಸ್ಪಿನ್ನರು, ಅಷ್ಟೊಂದು ಅಪರ್ಚುನಿಟಿಗಳು ಕೂಡ ಹೋದ ಬಾರಿ ಸಿಗಲಿಲ್ಲ ಇವ್ರಿಗೆ. ನೋಡೋಣ ಯಾವ ರೀತಿ ಆಗ್ತಾರಂತ. ನೆಕ್ಸ್ಟಲ್ಲಿ ತೆಗೆದುಕೊಳ್ಳೋದಾದ್ರೆ ಎಸ್ ರಸಿಕ್ ದರ್ ಅವರು ಮೇನ್ ಫಾಸ್ಟ್ ಬೌಲರ್ ಆಗಿರೋದು. ಇವರು ಕೂಡ ಒಳ್ಳೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ. ಕೃಣಾಲ್ ಪಾಂಡ್ಯ ಅವರು allrounder, left arm bowler.
ಜಿತೇಶ್ ಶರ್ಮಾ ಇವಾಗ ಬ್ಯಾಟಿಂಗ್ ಕಡೆ ಬಂದರೆ ಹೌದು, ಲಿವಿಂಗ್ಸ್ಟನ್ ಅವರೊಬ್ಬರು ಮೇನ್ ಆಲ್ರೌಂಡರ್ ಇದ್ದಾರೆ. ಅವರು ಕೂಡ ಒಳ್ಳೆ allrounder, leg spin bowler, off spin bowler, ಯಾವುದೇ ಕೂಡ ಹಾಕ್ತಾರೆ ಲೆಗ್ ಆಫ್. ಇವರು ಕೂಡ ಒಳ್ಳೆ ಜೆನ್ಯೂನ್ ಇಂಗ್ಲೆಂಡ್ನ ಮೇನ್ ಆಲ್ರೌಂಡರ್ ಅಂತಲೇ ಹೇಳ್ಬೋದಾಗಿದೆ ಲಿವಿಂಗ್ಸ್ಟೋನ್ ಅವರು. ನೆಕ್ಸ್ಟಲ್ಲಿ ಇವಾಗ ಟಾಪ್ ಆರ್ಡ್ರಿಗೆ ಹೋಗ್ತಾ ಇದ್ದಾರೆ. ಎಸ್, ವಿರಾಟ್ ಕೊಹ್ಲಿ ಅವರು, ರಜತ್ ಪಟ್ಟಿದಾರ್ ಅವರು, ಲಿವಿಂಗ್ಸ್ಟೋನ್ ಅವ್ರ ಬಗ್ಗೆ ಹೇಳಿದ್ದಾನೆ, ಫಿಲ್ ಸಾಲ್ಟು, ಜಿತೇಶ್ ಶರ್ಮಾ, ಕೃಣಾಲ್ ಪಾಂಡ್ಯ, ದೇವದತ್ ಪಡಿಕಲ್ ಅವರು, ಟಿಮ್ ಡೇವಿಡ್ ಅವರು. ಇದೊಂಥರ ಬ್ಯಾಟಿಂಗ್ ಸ್ಟ್ರೆಂತ್. ನಮ್ಮ RCB ಒಂದೇ ಕಡೆ ವೀಕ್ ಇರೋದೇನಪ್ಪ ಅಂತ ಹೇಳಿದರೆ ಆಲ್ರೌಂಡರ್ಸ್ಗಳಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹೇಳೋದಾದರೆ ಲಿವಿಂಗ್ಸ್ಟೋನು ಒಂದಾಯಿತು, ಕೃಣಾಲ್ ಪಾಂಡ್ಯ 2, ರಸಿಕ್ ದರ್ ಅವರು 3, ಭುವನೇಶ್ವರ್ ಕುಮಾರು ಆಲ್ರೌಂಡರೇ, ಸ್ವಪ್ನಿಲ್ ಸಿಂಗು, Tim David, Romario Shepherd, Manoj Bhandage, Jacob Bethell, ಇಷ್ಟು ಜನರ ಆಲ್ರೌಂಡರ್ನ ಕರ್ಕೊಂಡು ಹೋಗ್ತಾರೆ. ಸ್ವಸ್ತಿಕ್ ದರ್ ಅವರು ಕೂಡ ಇದ್ದಾರೆ. ಟಾಪ್ ಆರ್ಡ್ರಲ್ಲಿ ಬ್ಯಾಟಿಂಗಲ್ಲಿ ಬರ್ತಾ ಇದೆ ವಿರಾಟ್ ಕೊಹ್ಲಿ, ರಜತ್ ಪಟ್ಟಿದಾರ್ ಅವರು, ಫಿಲ್ ಸಾಲ್ಟ್ ಅವರು, ಜಿತೇಶ್ ಶರ್ಮಾ, ದೇವದತ್ ಪಡಿಕಲ್ ಅವರು, ಜೋಕೋ ಬೆಥೆಲ್ ಅವರು ಕೂಡ ಒಳ್ಳೆ ಬ್ಯಾಟರ್ ಅಂತಲೇ ತಿಳ್ಕೊಳ್ಳಿ. ಒಟ್ಟಿನಲ್ಲಿ ನಮ್ಮ RCB ಈ ಟಾಪ್ ಆರ್ಡ್ರಿಂದ ಕೂಡ ಬಾಟಮ್ ಆಫ್ the table ತನಕ ನೋಡ್ರು ಕೂಡ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ 5ರಿಂದ 6 ಜನ ಇಟ್ಕೊಂಡಿದೆ. ಮತ್ತು ಬ್ಯಾಟಿಂಗಲ್ಲಿ ಟಾಪ್ 8 ತನಕ ಕೂಡ ಬ್ಯಾಟಿಂಗ್ ಡೆಪ್ತ್ ಇರುವಂಥ ಟೀಮ್ ಹಾಕೊಂಡು ನಮ್ಮ RCB top 9 ತನಕ ಬರುತ್ತೆ, ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇನ್ಕ್ಲೂಡೆಡ್ ಆಗಿ ಇಟ್ಕೊಂಡು. ನಮ್ಮ RCBನಂತೂ ಸಿಕ್ಕಾಪಟ್ಟೆ ಸ್ಕ್ವಾಡಲ್ಲಿದೆ. ಒಟ್ಟಿನಲ್ಲಿ ಸ್ಪಿನ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಮೇನ್ ಆಗಿ ನೋಡ್ಕೊಂಡು ಹೋಗ್ಬೇಕಷ್ಟೇ ಬಿಟ್ಟರೆ ಪೇಸ್ ಅಟ್ಯಾಕಲ್ಲಂತೂ ಹೇಳಿದಾಗೆ ಜೆನ್ಯೂನ್ ಆಗಿ 100% ಇರುವಂಥ ಭುವಿ, ಯಶ್ ದಯಾಲ್ ಅಂತ, ಜಾಶ್ ಹೇಜಲ್ವುಡ್, ಇವು 3 ಜನ ಅಂತೂ ಇದ್ದೇ ಇರ್ತಾರೆ. ಸುಯಶ್ ಶರ್ಮಾ ಸ್ಪಿನ್ನರ್ ಆಗಿ ಇಟ್ಕೊಂಡಿರ್ತಾರೆ. ಕೃಣಾಲ್ ಪಾಂಡ್ಯ, ಲಿವಿಂಗ್ಸ್ಟೋನ್ ಅವರು ಪಾರ್ಟ್ ಟೈಮ್ ಸ್ಪಿನ್ನರ್ ಆಗಿ ಇರ್ತಾರೆ ಟಿಮ್ ಡೇವಿಡ್ ಅವ್ರ ಜೊತೆಗೆ. ಮನೋಜ್ ಭಾಂಡಗೆ ಅವರು ಎಕ್ಸ್ಟ್ರಾ ಸ್ಪಿನ್, ಎಕ್ಸ್ಟ್ರಾ ಪೇಸರ್ ಆಗಿ ನನ್ನ ಪ್ರಕಾರ 100% ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಬೌಲಿಂಗಲ್ಲಿ ನೋಡ್ತಾ ಇರೋದಾದರೆ ಕೃಣಾಲ್ ಪಾಂಡ್ಯ 1, ಲಿವಿಂಗ್ಸ್ಟೋನ್ 1 2, ಜಾಶ್ ಹೇಜಲ್ವುಡ್ 3, ಭುವನೇಶ್ವರ್ ಕುಮಾರ್ 4, ಟಿಮ್ ಡೇವಿಡ್ 5, ಮನೋಜ್ ಭಾಂಡಗೆ 6. ಇದು 6 ಜನರ ಬೌಲಿಂಗ್ ಅಟ್ಯಾಕಲ್ಲಿ ಹೋಗ್ತಾ ಇರೋದು ನಮ್ಮ RCB team. ಒಳ್ಳೇದಾಗಿದೆ ಒಟ್ಟಿನಲ್ಲಿ. ಯಶ್ ದಯಾಲ್ ಅವರು ಒಂದಿದ್ದಾರೆ, ಹೌದು, ಇನ್ಕ್ಲೂಡೆಡ್ 7 ಜನ ಬೌಲರ್ಸ್ ಜೊತೆ ಹೋಗ್ತಿರೋದು. ಅದ್ರಲ್ಲಿ ಮೇನ್ ಮೇನ್ ಆಗಿ ಎಲ್ಲರೂ ಹಾಕೊಂಡ್ರು ಕೂಡ ನಮ್ಮ RCB ಒಳ್ಳೇದಿದೆ. ಟಾಪ್ ಆರ್ಡರ್ ಬ್ಯಾಟಿಂಗ್ ಬಗ್ಗೆ ಅಂತ ಮಾತಾಡುವಾಗಿಲ್ಲ, ಟಾಪ್ 4 ಅಂತೂ ಚಿಂದಿ ಇದೆ. Virat Kohli, Rajat Patidar, Livingstone, Phil Salt, Jitesh Sharma, ಆ ರೀತಿ best of the best batting depth ಇದೆ ನಮ್ಮ RCBದು. ಒಳ್ಳೆ ಸ್ಕ್ವಾಡ್ ಅಂತೂ ನಮ್ಮ RCBದಿದೆ. ಈ ಬಾರಿ ನಿಮ್ಗೇನು ಅನ್ಸುತ್ತೆ ನಮ್ಮ RCB ಯಾವ ರೀತಿ ಅಂತೂ 100% ನನಗೆ ಈ ಬಾರಿಯ ಕಾನ್ಫಿಡೆನ್ಸ್ ಅಂತೂ ಹೈ ಲೆವೆಲಲ್ಲಿದೆ. ಪಕ್ಕ ಟಾಪ್ 4 ಟೀಮ್ ಅಂತೂ ನಮ್ಮ RCB ಆಗಿರುತ್ತೆ ಹೋದ ಬಾರಿ ತರವೇ. ಸೆಮಿಫೈನಲ್ ಈ ಬಾರಿ ಅಂತೂ RCB ಈ ಸಲ ಕಪ್ ನಮ್ಮದೇ ಅಂತ 100% ಅನ್ನಿಸ್ತದೆ ಈ ಸ್ಕ್ವಾಡ್ನ ನೋಡ್ತಿದ್ದೆ. ಪ್ಲೇಯಿಂಗ್ 11ಅಲ್ಲಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ, ಅಂದರೆ ಸದ್ಯದಲ್ಲಿ ಮ್ಯಾಚ್ ಇರೋದ್ರಿಂದ ಅದರಲ್ಲಿ ತಿಳಿಸ್ಕೊಡ್ತೇನೆ ಪ್ರಿವ್ಯೂ ಪ್ಲೇಯಿಂಗ್ 11 ಅನಾಲಿಸಿಸ್ ಬಗ್ಗೆ. ಇದಿಷ್ಟು RCB squad ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ, IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.